ದೇವ ಬಸವೇಶ, ಕಾಡು ತಿರುಗಿ ಕಟ್ಟಿಗೆ ಹೊರೆ ಮಾಡಿ ಮಾರಿದರು ಹೊಟ್ಟೆಗೆ ಹಿಟ್ಟಿಲ್ಲದಾಯಿತೆ. ಬಿ ಎ ಓದಿರುವ ನನ್ನನ್ನ ಬಾಳು ಕಣ್ಣೀರಿನ ಕಡಲು. ನನ್ನನ್ನ ಯಾವ ತಪ್ಪು ಮಾಡಿರ್ಬನು ಅಂತ ಅವನಿಗೆ ಈ ರೀತಿ ಹಿಂಸೆ ಕೊಡ್ತಾ ಇದ್ದೀಯ. ಹೊತ್ತು ಮುಳುಗೋವರೆಗೂ ಕೆಟ್ಟ ಕಾಡಿನಲ್ಲಿ ಉರಿ ಬಿಸಿಲಿನಲ್ಲಿ ದುಡಿದರು ತುತ್ತನ್ನ ಕಾಣದಾಯಿತೆ ಈ ಬಡವರ ಬಾಳು. ದುಷ್ಟ ಶ್ರೀಮಂತರ ದರ್ಪಕ್ಕೆ ಹೆದರಿ ಬಂದಾಗಿರೋ ಈ ಕಡು ಬಡವರನ್ನ ಕಾಪಾಡಿಯ ತಂದೆ, ಕಾಪಾಡಿಯ.
ತಂಗಿ ಜ್ಯೋತಿ,
ಅಣ್ಣ,
ಇದೇನಮ್ಮ ನಿನ್ನ ಕಾಲಿನಲ್ಲಿ ರಕ್ತ?
ಅಣ್ಣ,
ತಂಗಿ, ನನ್ನನ್ನು ಕ್ಷಮಿಸಿಬಿಡಮ್ಮ. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣ ಆದೆ.
ಆ ದೇವ್ರು ತುಂಬಾ ಕೆಟ್ಟವನು ಶಶಾಂಕ್, ಒಳ್ಳೆಯವರಿಗೆ ಇಂಥ ಬಡತನವನ್ನ ತಂದಿಟ್ಬಿಡ್ತಾನೆ.
ಅದು ನಮ್ಮ ಪಾಲಿಗೆ ಬಂದ ದುರ್ದೈವ ಸಹಿತ ದುರ್ದೈವ.
ಜ್ಯೋತಿ, ಈ ನಿನ್ನ ಮುಳ್ಳು ಚುಚ್ಚಿದ ರಕ್ತದ ಕಾಲನ್ನು ನಾನು ನೋಡ್ಲಾರೆ. ನೋಡು, ತೆಗೆದುಕೋ ನನ್ನ ಚಪ್ಪಲಿಯನ್ನ ನೀನ್ ಹಾಕೋ.
ಬೇಡ ಸವಿತಾ, ಚಪ್ಪಲಿ ಹಾಕೊಂಡ್ರೆ ನಮಗೆ ಬಂದಿರುವ ಬಡತನದ ಜ್ವರ ಕಡಿಮೆಯಾಗುತ್ತವೇನು?
ನೋಡಮ್ಮ ಜ್ಯೋತಿ, ನಾನು ಬಡತನ ಕಡಿಮೆ ಮಾಡಲು ಬಂದಿಲ್ಲ. ನೋಡು, ಒಂದು ಹೆಣ್ಣಾದ ಒಂದು ಹೆಣ್ಣಿನ ಕಷ್ಟವನ್ನು ನಾನು ಅರ್ಥ ಮಾಡ್ಕೋತಾ ಇದ್ದೀನಿ. ನಿನ್ನ ನೋವನ್ನು ನಾನು ಸಹಿಸಿಕೊಳ್ಳಾರ್ದೆ ನಾನು ಚಪ್ಪಲಿ ಕೊಡ್ತಾ ಇದ್ದೀನಿ. ನೀನ್ ಮಾತ್ರ ಬೇಡ ಅನ್ಬೇಡ, ಬೇಡ ಅಂದ್ರೆ ನನ್ನ ಆಣೆಯಾಗಿದೆ.
ಸವಿತಾ, ಆಯ್ತು ಸವಿತಾ.
ಕೆಟ್ಟ ಪ್ರಪಂಚವೆಂಬ ದುಷ್ಟ ಮೃಗಗಳ ಮಧ್ಯೆ ದುಷ್ಟ ಶ್ರೀಮಂತರ ಎಂಬ ಬಡತನವ ಬಂಡೆಯನ್ನು ಹೊತ್ತಿರುವ ನಾನು ಈ ನನ್ನ ತಂಗಿಯ ಸ್ಥಿತಿ ನೋಡಿ ನನಗೆ ಮಾತುಗಳೇ ಬರುತ್ತಿಲ್ಲ. ಮನೆಯಲ್ಲಿ ಬೆಳೆದು ನಿಂತಿರುವ ತಂಗಿಯನ್ನು ಬೆನ್ನಿಗೆ ಕಟ್ಟಿಕೊಂಡು ದುಡಿಯಲು ಹಚ್ಚುತ್ತಿರುವ ಪಾಪಿಯನ್ನ ನಾನು.
ಜ್ಯೋತಿ, ಊಟ ಯಾವಾಗ ಮಾಡಿದ್ಯೋ ಏನೋ. ನೋಡು, ನಾನು ಮನೆಯಿಂದ ಊಟ ತಂದಿದ್ದೀನಿ, ಬಾ ತಿನ್ನಿಸ್ತೇನೆ.
ಸವಿತಾ, ನೀನು ತೋರ್ತಾ ಇರೋ ಈ ಕರುಣೆ, ಪ್ರೀತಿ, ಅನುಕಂಪನ ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನೀನು ನನ್ನ ತಾಯಿಯಾಗಿರಬಹುದೇ ಅನ್ನಿಸ್ತಾ ಇದೆ.
ನೋಡು, ಆ ಕೆಟ್ಟ ಕಲ್ಪನೆಯನ್ನು ಬಿಟ್ಟು ಮೊದಲು ಊಟ ಮಾಡು.
ನೋಡು, ಏನೋ ಮನಸ್ಸಿನ ಕಲ್ಪನೆಯನ್ನು ಬಿಟ್ಟು ಮೊದಲು ಆ ವ್ಯರ್ಥ ಪ್ರಯತ್ನ ಮಾಡಬೇಡಿ.
ವ್ಯಥೆ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕು ಸವಿತಾ? ಅದೆಲ್ಲ ನನ್ನ ದುರ್ದೈವ. ಬಡತನದ ಬಂಡಿಯನ್ನು ಹೊತ್ತಿರುವ ನಾನು ಈಗಿನ ಕಾಲ ಕ ಇದ್ದವರಿಗೆ ಕಾಡ್ತಿತ್ತಮ್ಮ ಸಾಲವಾದ ಸೂಲ. ಈಗ ಸಾಲದಿಂದ ಮುಕ್ತಿ ಹೊಂದಿರುವೆ. ಮುಕ್ತಿ ಹೊಂದಿದ ಈ ಬಡವನಿಗೆ ಕಟ್ಟಿದ ಕೈ ಬಿಚ್ಚಿದಂತಾಗಿದೆ ಸವಿತಾ, ಕೈ ಬಿಚ್ಚಿದಂತಾಗಿದೆ.
ಶಶಾಂಕ್, ಬಿಸಿಲಿನ ತಾಪ ಹೆಚ್ಚಾಗಿದೆ, ಮೊದಲು ಜ್ಯೋತಿಯನ್ನ ಮನೆ ಕರ್ಕೊಂಡು ಹೋಗು.
ಸವಿತಾ, ನೀನೊಂದ್ಸಲ ನಮ್ಮನೆಗೆ ಬರ್ಬೇಕು.
ಆಯ್ತು, ಖಂಡಿತ ಬರ್ತೀನಿ. ನೀನು ಮೊದಲು ಮನೆಗೆ ಹೋಗು.
ಸರಿ ಸವಿತಾ, ನೀನು ಮನೆ ಕಡೆ ನಡಿ, ನಾವಿನ್ನು ಬರುತ್ತೇವೆ. ಬಾ ತಂಗಿ.
ನಿಲ್ಲು ಸವಿತಾ, ನಿಲ್ಲು. ಅವಸರವೇಕೆ?
ಏ ವಿಕ್ರಾಂತ್, ದಾರಿ ಬಿಟ್ಟು ನಿಲ್ಲು. ದಾರಿಯಲ್ಲಿ ಒಂಟಿ ಹೆಣ್ಣಿಗೆ ಈ ರೀತಿ ಅಡ್ಡಗಡ್ತಾ ಇದೆಯಲ್ಲ, ನೀನು ಮನುಷ್ಯನಲ್ಲ, ರಾಕ್ಷಸ.
ಸರಿಯಾದ ಸಮಯವನ್ನೇ ನೋಡಿ ಬಂದಿದ್ದೀನಿ ಸವಿತಾ. ಈ ನಿನ್ನ ಸೌಂದರ್ಯ ಸಭೆಯಲು ಸರ್ದಾರನಾಗಿ.
ಥು, ನಾಚಿಕೆ ಬಿಟ್ಟ ನಾಮರ್ದ, ನೀನು ಮನುಷ್ಯನಲ್ಲ, ಕಾಡು ಹಂದಿ. ನೋಡು, ಅದನ್ನರಿತು ಇಲ್ಲಿಂದ ಹೊರಟು ಹೋಗು.
ಸವಿತಾ, ಅರ್ಥವಿಲ್ಲದೆ ವ್ಯರ್ಥ ಮಾತನಾಡಿ ನನ್ನ ಪಿತ್ತನ್ನು ನೆತ್ತಿಗೇರಿಸಬೇಡ. ಈ ದಟ್ಟವಾದ ಕಾಡಡಿವೆಯಲ್ಲಿ ಯಾರೂ ಇಲ್ಲ. ಬಾ, ಇಬ್ಬರು ಒಂದಾಗಿ ಮೈ ಮರೆಯೋಣ.
ಏಯ್, ಮುಟ್ಟದಿರೋ ಮಾನಗೆಟ್ಟವನೇ. ನೋಡು, ಇಂಥ ಹೀನ ಕೆಲಸವನ್ನು ಬಿಟ್ಟು ಕಾಶ್ಮೀರದಲ್ಲಿ ದೇಶ ಕಾದಿದ್ರೆ ಆ ದೇವರು ನಿನಗೆ ಪುಣ್ಯನಾದ್ರೂ ಕೊಡ್ತಿದ್ದ. ಅಂತದ್ರಲ್ಲಿ ದಾರಿಯಲ್ಲಿ ಅಡ್ಡಗಟ್ಟಿ ಒಂದು ಹೆಣ್ಣಿಗೆ ಕೈ ಎಳೆದು ಮಾತಾಡ್ತಾ ಇದೀಯಲ್ಲ, ನಾಚಿಕೆ ಆಗೋದಿಲ್ವಾ ಏನೋ ನಿನಗೆ? ನಿಮ್ಮಂತವರಿಂದಲೇ ಈ ದೇಶದ ಸ್ಥಿತಿ ಹೀಗಾಗಿರೋದು.
ಸವಿತಾ,
ಹೀಗೇಕೆ ಚೀರ್ತಿಯೋ ಷಂಡ? ನೀನೊಬ್ಬ ಗಂಡ್ಸೇನೋ? ನೀನು ಗಂಡ್ಸಲ್ಲ. ದೇಶಕ್ಕಾಗಿ, ಈ ದೇಶಕ್ಕಾಗಿ ಹೋರಾಡ್ತಾ ಇದೀನಲ್ಲ ನಮ್ಮಣ್ಣ, ನಮ್ಮಣ್ಣ ಕಣೋ ನಿಜವಾದ ಗಂಡ್ಸು. ನೀನೊಬ್ಬ ಗಂಡ್ಸ ಷಂಡ ನನ್ನ ಮಗನೇ.
ಎಲ್ಲಾ ಸೊಕ್ಕಿನ ಸೂಳಿ.
ಏಯ್, ಸೂಳೆ ಅಲ್ಲೋ ಹಸುಳೆ, ಇದು ಗರತಿಯ ಕುಲದ ಹೆಣ್ಣು.
ಗರತಿ ಗರತಿ ಎಂದು ಕ್ಷಣ ಕ್ಷಣಕ್ಕೂ ಹಾರಾಡಿದ್ರು ಗರತಿ. ಗರತಿ ಎಂದು ಗಂಡ ಕರೀಲಿಕ್ಕೆ ಬಂದರೆ ಗೆಳತಿಯರಿಗೆ ಹೋಗಿ ಭೇಟಿಯಾಗಿ ಬರ್ತೇನೆ ಎಂದು ಮಿಂಡನ ಜೊತೆ ಸರಸಾಡಿ ಬರುವ ಸೂಳೆಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಷಂಡನೆಂದು ಮಿಂಡನ ಸುಖ ಬಯಸುವ ಬಂಡ ರಂಡೇರೆಷ್ಟಿಲ್ಲ ಈ ಸುಂದರವಾದ ಸಮಾಜದಲ್ಲಿ. ಮದುವೆಯಾಗಿ ಪತಿ ಆದಿನ ಆಗದೆ ಹಾದರದ ಹೆಣ್ಣುಗಳೆಷ್ಟಿಲ್ಲ ಈ ಇಪ್ಪತ್ತೈದನೇ ಶತಮಾನದಲ್ಲಿ. ಬಾ ಸವಿತಾ, ತಡ ಮಾಡದೆ ನನಗೊಂದು ಮುತ್ತ ನೀಡು, ಸುಟ್ಟು ಹಾಕುವ ಆ ನಿನ್ನ ಗರ್ತಿತನದ ಗತ್ತು.
ಕತ್ತು ಹಿಸುಕಿದ್ರೆ ಸಿಗೋದಿಲ್ಲ ಮುತ್ತು. ಇದೇ ಗರತಿತನದ ಶಿಸ್ತು ಈ ಸವಿತಾಳದು. ಅದನ್ನರಿತು ಇಲ್ಲಿಂದ ಹೋಗೋ ಮರೆತು.
ಮರೆತು ಮರೆತು ಹೋಗುವುದು ಅಷ್ಟೊಂದು ಸುಲಭದ ಮಾತಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡಿದರೆ ಮತ್ತೆ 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 ಹೆಚ್ಚುತ್ತಿದೆ ನನ್ನ ಕಾಮದ ಮತ್ತು.
ಲಜ್ಜೆಗೆಟ್ಟವನೇ, ನಿನ್ನನ್ನೇನಾದ್ರೂ ಈ ಸ್ಥಿತಿಯಲ್ಲಿ ನಮ್ಮಣ್ಣ ಏನಾದ್ರೂ ನೋಡಿದ್ಯಾ ಆದ್ರೆ ಈ ನಿನ್ನ ಪಾಪದ ದೇಹವನ್ನು ಇಂಚು ಇಂಚಾಗಿ ಕತ್ತರಿಸಾಕ್ತಾನೆ ಜೋಕೆ.
ಲಲಲಲಲಲಲಲಲ. ನನ್ನ ಅವನ ಯಾವನ ನಿಮ್ಮ ಅಣ್ಣ ನನ್ನ ಮುಂದೆ ಬಂದು ತಿಳಿತಾರೆ ಅವನ ಬಣ್ಣ.
ನನ್ನ ಅಣ್ಣ ಆದ್ರೆ ಹಳ್ಳಿಯ ಹುಲಿ, ಆ ಹಳ್ಳಿಯ ಹುಲಿ ಕೈಲ ಸಿಗಬೇಡ. ಸಿಕ್ಕಿದ್ದೆ ಆದ್ರೆ ನಿನ್ನನ್ನ ನಿನ್ನ ಸಮಾಧಿಯನ್ನ ಮಾಡ್ತಾನೆ ಗಟ್ಟಿ.
ಸಮಾಧಿ. ಆ ನಿನ್ನಂತಹ ಹತ್ತಾರು ಹೆಂಗಳೆಯರ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರ್ದಾರನ ಸಮಾಧಿ. ಸವಿತಾ, ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ ಸೌಂದರ್ಯದ ಸೊಬಗು. ಅದನ್ನು ಹೀರಿದರೆ ಬರುತ್ತದೆ ಅದಕ್ಕೊಂದು ಮೆರಗು. ತಿಳಿಯುತ್ತಲ್ಲವೇ ನನ್ನ ಕೂಗು? ಬಾ, ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ. ಆ
ಏ
ಯಾಕೆ ನಿಲ್ಲಿಸಿದ್ವೋ ಹೇಳಿ.
ಏಡಿ ಅಲ್ಲವೋ ಕೇಡಿ, ನನ್ನ ತಂಗಿ ತಡೆಯದಿದ್ದರೆ ಹರಿಸುತ್ತಿದ್ದೆ ರಕ್ತದ ಕೋಡಿ.
ಲೇ ರಕ್ತ ಹರಿಸೋ ಕಿಲಾಡಿ, ನನ್ನ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯ. ಆತು, ನನ್ನ ಮುಂದೆ ನಡೆಯಲಾರ್ದು ನಿನ್ನ ಪೌರುಷ.
ತಂಗಿ, ಎಂತ ಕೆಲಸ ಮಾಡಿಬಿಟ್ಟೆಮ್ಮ, ಆಣೆ ಹಾಕಿ ನನ್ನ ಕೈಗಳನ್ನು ಕಟ್ಟಿ ಹಾಕಿಬಿಟ್ಟಲ್ಲ.
ಅಣ್ಣ, ನನ್ನ ಅಣ್ಣ ಕೊಲೆಗಾರನಾಗೋದು ನನಗಿಷ್ಟ ಇಲ್ಲ ಅಣ್ಣ.
ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳೆ, ಬದುಕು ಹೋಗಲೇ ಪುಂಡ ಪೋಕರಿ.
ಪ್ರಾಣ ದಾನ ಅದು ನನಗೆ. ಹಯ್ಯ ಕೃತ್ಯಗಳ ಸರಮಾಲೆಯನ್ನು ಹಾಕಿಕೊಂಡು ಸುರ ಸುಂದರಿಯರ ಹೃದಯದ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈಯುವ ಈ ಕಲಿಯುಗದ ಕರ್ಣನಿಗೆ ಪ್ರಾಣದಾನ. ಧರ್ಮವಂತನಾಗಿ ಮರೆಯುತ್ತಿರುವ ಧರ್ಮಾಧಿಕಾರಿ. ಇದು ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇಲ್ಲಿ ಧರ್ಮದ ಬೀಜ ಬಿತ್ತಿದರೆ ಅದರ ಪ್ರತಿಯಾಗಿ ಕರ್ಮದ ಫಲ ನೀಡುತ್ತದೆ. ಹಲೋ ಮರಿ, ಇದನ್ನರಿತು ನೀನು ಹೆಜ್ಜೆ ನಿಟ್ರೆ ಚಾನ ಮರಿಯಾಗುವೆ.
ಲೇ ಹೆಜ್ಜೆಡಲು ಕರೆಸುವ ಬರುವ ಲಜ್ಜೆಯ ಮಗನೇ, ನಿನ್ನಂತ ಕಾಮಾಂತರಿಗೆ ತಾಯಿ ಜನ್ಮವಿತ್ತ ತಾಯಿ ಸೂಳೆ ಔಷಧಗಳಾಗಿರಬೇಕು. ಅಂದಾಗಲೇ ನಿನ್ನಂತ ಹೊಲಸು ಬಾಯಲ್ಲಿ ಇಂಥ ಶಬ್ದಗಳನ್ನು ಉಚ್ಚರಿಸುತ್ತಿರುವೆ.
ರಾಜ್, ನನ್ನ ತಾಯಿಗೆ ಸುಳ್ಳು ಎಂದು ಶಬ್ದವನ್ನು ಉಚ್ಚರಿಸಿದರೆ ಛದ್ರ ಛದ್ರವಾದಿತ್ತು ನಿನ್ನ ಎದೆ. ನೀನು ಈ ಹಳ್ಳಿಗೆ ಹುಲಿ ಆಗಿರ್ಬೋದು, ಬಟ್ ನನಗಲ್ಲ.
ಲೇ ಕೆಚ್ಚದೆಯ ಗರ್ತಿಯ ಮಗನೇ, ಯುದ್ಧ ಭೂಮಿಗೆ ಬಾ, ಆಗ ತಿಳಿಯುವುದು ಯಾರು ಹುಲಿ ಯಾರು ಇಲಿ ಎಂಬುದನ್ನು.
ಲೇಗರತೀರ ಸಹೋದರನೇ, ಇದೇ ಗರತಿಯರು ಒಂದು ದಿನ ಕಾಮದ ಬಾಧೆ ತಾಳಲಾರದೆ ನಿನಗೆ ಸೆರಗಾಸಲು ಬರುತ್ತಾರೆ. Be careful. Good bye.
ಪ್ರಳಯ ಪ್ರತಾಪ ಲೇವಿಕ್ಯ ಮಗನ ಎಂದು ನನ್ನ ತಡೆಯದಿದ್ದರೆ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ನನ್ನ ತಂಗಿಯ ಕೊರಳಿಗೆ ಹೂವಿನ ಮಾಲೆಯಾಗಿ ಹಾಕುತ್ತಿದ್ದೆ.
ಬರ್ತೀನಿ ರಾಜ್, ಬಂದೇ ಬರ್ತೀನಿ. ಈ ಬಿಂಕದ ಹೆಣ್ಣನ್ನು ಹೊತ್ತೊಯ್ದು ಬಂದೇ ಬರ್ತೀನಿ.
ಹೋಗ್ಲಿ ಬಿಡಣ್ಣ, ಅವನೊಬ್ಬ ಅವಿವೇಕಿ, ಹಾಗೆಲ್ಲ ಮಾತನಾಡಿದ. ಬಾ ಅಣ್ಣ, ಮನೆಗೆ ಹೋಗೋಣ.
ನಡೆಯಮ್ಮ, ಹೋಗೋಣ.